OrangeKannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಮ್ಮ ಮೂರು ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅದ್ಭುತವಾಗಿ ನಡೀತಾ ಇದೆ. ಬಹಳಷ್ಟು ಜನ ಬಂದು ಹೀಲಿಂಗ್ ಪಡ್ಕೊಳ್ತಾ ಇದ್ದಾರೆ. ಆರೋಗ್ಯ, ಬಾಂಧವ್ಯ, ವೃತ್ತಿ ಜೀವನ, ಹಣಕಾಸಿನ ವಿಷಯ ಪ್ರತಿಯೊಂದರಲ್ಲೂ ಹೀಲಿಂಗ್ ಆಗ್ತಾ ಇದೆ. ಬಹಳಷ್ಟು ಜನ ಅದ್ಭುತವಾದ ಫಲಿತಾಂಶಗಳನ್ನ ನನ್ನ ಜೊತೆ ಹಂಚ್ಕೋತಾ ಇದ್ದಾರೆ. ಬಹಳ ಖುಷಿಯಾಗಿದೆ. ನಮ್ಮೆಲ್ಲರಲ್ಲೂ ಇರುವ ಒಂದು ಬಹಳ ಮುಖ್ಯವಾದ, ಒಂದು ಬಹಳ ಪ್ರಮುಖವಾದ ನಕಾರಾತ್ಮಕ ಭಾವನೆ ಎಂದರೆ ಭಯ. ಈ ಭಯಗಳಲ್ಲಿ ಬಹಳ ಪ್ರಮುಖವಾದ ಭಯ ಮನುಷ್ಯನಿಗೆ ಯಾವ್ದಪ್ಪ ಅಂದ್ರೆ ಸಾವಿನ ಭಯ. ಎಲ್ಲರಿಗೂ ನಮ್ಗೆ ಯಾವಾಗ ಏನಾಗ್ಬಿಡುತ್ತೋ, ನಾಳೆ ಬೆಳಗ್ಗೆ ಎದ್ದೊಳ್ತೀವೋ ಇಲ್ವೋ, ಅದು ಈಗಂತೂ ಬಹಳ ಜನ ಆರೋಗ್ಯವಾಗಿದ್ದಾರೆ ಅನ್ಕೋತೀವಿ, ಜೀವನದಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಅನ್ಕೋತೀವಿ, ಎಲ್ಲವೂ ಚೆನ್ನಾಗಿ ನಡೀತಾ ಇದೆ ಅಂತ ಅನ್ಕೋತೀವಿ. ಆ ರೀತಿಯ ಜನ, ಸೆಲೆಬ್ರಿಟಿಗಳು, ಕ್ರೀಡಾಪಟುಗಳು, ಬಹಳ ಜನ ಇದ್ದಕ್ಕಿದ್ದಂಗೆ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಶಫಾಲಿ ಜಾರಿವಾಲಾ ಅವರು, ನಮ್ಮ ಪುನೀತ್ ರವರು, ಬಹಳಷ್ಟು ಜನ ಈ ರೀತಿ ಸಾವನ್ನಪ್ಪಿದ್ದಾರೆ. ಸೊ ಎಲ್ಲರಿಗೂ ಇದು ಕೂಡ ಈಗ ಒಂದು ಭಯ ಆಗಿದೆ, ಎಲ್ಲಿ ಏನಾಗ್ಬಿಡುತ್ತೋ. ಈ ಭಯಗಳನ್ನ ನಾವು ಹೇಗೆ ಹ್ಯಾಂಡಲ್ ಮಾಡೋದು, ಇದನ್ನ ಹೇಗೆ ನಾವು ಹೀಲ್ ಮಾಡೋದು, ಇದರ ಬಗ್ಗೆ ಇವತ್ತು ನಾನು ಸ್ವಲ್ಪ ಅನಿಸಿಕೆಗಳನ್ನ, ಸ್ವಲ್ಪ ನಾನು ಕಲ್ತಿರೋ ವಿಷಯಗಳನ್ನ ಹಂಚ್ಕೊಳ್ತೀನಿ. ಮೊದಲಿಗೆ ಈ ಸಾವನ್ನ ನಾವು ನೋಡೋ ರೀತಿ ಸ್ವಲ್ಪ ಬದಲಾಯಿಸ್ಕೋಬೇಕು. ಇದನ್ನ ನಾನು ಬಹಳ ಗುರುಗಳಿಂದ ಕಲ್ತಿದ್ದೀನಿ. ಶಕ್ತಿಯ ಮಟ್ಟದಲ್ಲಿ ಈ ಆಕರ್ಷಣೆಯ ನಿಯಮದ ಮೂಲ ತತ್ವವೇ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲರೂ ಒಂದೇ. ನಾವು ಶಕ್ತಿಯಾಗಿ ಈ ಪ್ರಕೃತಿಯಲ್ಲಿ ಮೊದಲು ಇರ್ತೀವಿ. ಆ ಶಕ್ತಿಯಿಂದ ಒಂದು ಜೀವದೊಳಗೆ ಬಂದು ಒಂದು ಮಗುವಾಗಿ ಯಾವ ಒಂದು ಯಾರೋ ಒಂದು ತಾಯಿಯ ಹೊಟ್ಟೆನಲ್ಲಿ ಬಂದು ಅಲ್ಲಿಂದ ಜನ್ಮ ಪಡ್ಕೊಂಡು ಒಂದು ವ್ಯಕ್ತಿಯಾಗಿ ಈ ಭೂಮಿ ಮೇಲೆ ಎಷ್ಟೋ ವರ್ಷ, ನಮಗೆ ಎಷ್ಟು ವರ್ಷ ಅಗ್ರಿಮೆಂಟ್ ಆಗಿದೆಯೋ ಅಷ್ಟು ವರ್ಷ ಬಾಳ್ತೀವಿ. ಮತ್ತೆ ಅದೇ ಶಕ್ತಿಯನ್ನ ಹೋಗಿ ಸೇರ್ಕೊಳ್ತೀವಿ, ಮತ್ತೆ ಶಕ್ತಿ ಆಗ್ಬಿಡ್ತೀವಿ.
ಆದರೆ ನಾವು ಈ ಭೂಮಿಯ ಮೇಲೆ ಇರುವ ಕೆಲವು ಆ ವರ್ಷಗಳಾಗ್ಲಿ, ತಿಂಗಳುಗಳಾಗ್ಲಿ, ದಿನಗಳಾಗ್ಲಿ ಈ ಜೀವಕ್ಕೆ ಎಷ್ಟು ಅಟ್ಯಾಚ್ ಆಗ್ಬಿಡ್ತೀವಿ, ಎಷ್ಟು ಆ ಅಂಟ್ಕೊಂಡ್ಬಿಡ್ತೀವಿ ಅಂದ್ರೆ ಇದನ್ನ ಬಿಟ್ಟೋಗೋದು ಬಹಳ ನೋವು ಕೊಡೋ ಒಂದು ವಿಷಯ. ಆದ್ರೆ ಯಾವಾಗ ನಾವ್ ಈ ಫುಲ್ ಪಿಕ್ಚರ್ನ ನೋಡ್ತೀವಿ, ಆಟೋಮೆಟಿಕ್ ಆಗಿ ನಮ್ಗೆ ಆ ಭಯ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ನೀವು ಸಾಮಾನ್ಯವಾಗಿ ನೋಡಿದ್ರೆ ಯಾರು ನಮ್ಮನ್ನ ಬಿಟ್ಟು ಹೋಗ್ತಾರೆ ಅಲ್ವಾ, ಅವ್ರಿಗೆ ಯಾವ ತೊಂದ್ರೆನೂ ಇಲ್ಲ. ಯಾಕಂದ್ರೆ ಈ ಭಯದಲ್ಲಿ ಎರಡು ರೀತಿ ಭಯ ಇದೆ. ಒಂದು ಅಥವಾ ನೋವಿನಲ್ಲಿ ಎರಡು ರೀತಿ ನೋವಿದೆ. ಒಂದು ನಿಜವಾಗ್ಲೂ ಆಗೋ ನೋವು, ಇನ್ನೊಂದು ನಾವು ಆಗತ್ತೆ ಅಂತ ಅಂದ್ಕೊಳ್ಳೋ ನೋವು. ಉದಾಹರಣೆಗೆ ಹಾವು ನಿಜವಾಗ್ಲೂ ಕಚ್ಚಿದ್ರೆ ಎಷ್ಟು ನೋವಾಗುತ್ತೆ ಅಂತ ಯಾರಾದ್ರೂ ಯೋಚಿಸಿದೀರಾ? ಹಾವು ನಮ್ಮನ್ನ ಕಚ್ಚಿದ್ರೆ, ಒಂದು ಸೂಜಿನಲ್ಲಿ ನಿಮ್ಮನ್ನ ಹೀಗ್ ಚುಚ್ಚಿದ್ರೆ ಎಷ್ಟು ನೋವಾಗುತ್ತೋ. ನಾವೆಲ್ಲ ಇಂಜೆಕ್ಷನ್ ಹಾಕಿಸ್ಕೊಂಡಿರ್ತೀವಿ ಜೀವನದಲ್ಲಿ, ಎಷ್ಟು ಇಂಜೆಕ್ಷನ್ ಹಾಕಿಸ್ಕೊಂಡಿರಲ್ಲ ನಾವು. ಹಾಗಾಗಿ ಹಾವು ಕಚ್ಚಿದ್ರೆ ಅದಕ್ಕಿಂತ ಕಡಿಮೆ ನೋವಾಗುತ್ತೆ, ಸುಮ್ನೆ ಹೀಗೊಂದು ಪ್ರಿಕ್ ಅಷ್ಟೇ. ಆದರೆ ಹಾವು ಕಚ್ಚಿಬಿಟ್ರೆ ಅಂತ ನಮ್ಮ ಮನ್ಸಲ್ಲಿ ಏನ್ ಭಯ ಇದೆ ಅಲ್ವಾ, ಅದು ನಾವು ಅಂದುಕೊಂಡಿರುವಂತಹ ನೋವು. ಆ ನೋವು ಬಹಳ ಯಾರ್ಯಾರ ಮನಸ್ಥಿತಿ ಯಾವ ತರ ಇದೆಯೋ ಆ ರೀತಿ ಆ ನೋವಿನ ಒಂದು ಪ್ರಭಾವ ಇರುತ್ತೆ. ಎಷ್ಟೊಂದ್ ಜನ ಅದಕ್ಕೆ ಹೇಳ್ತಾರಲ್ಲ, ಹಾವು ಕಚ್ಚಿದಾಗ ಸಾಯಲ್ಲ ಅವರು. ಹಾವು ಕಚ್ಚಿದಾಗ ನೀವು ಸ್ಟಿಲ್ ಆಗಿ ನಿಂತ್ಕೊಂಡು ಅದನ್ನ ಒಂದು ಆ ಆ ರಕ್ತದಲ್ಲಿ ಆ ವಿಷ ಏರದೆ ನಾವು ನೋಡ್ಕೊಂಡು ಶಾಪ್ ಕರೆಕ್ಟ್ ಆಗಿ ಹೋದ್ರೆ ಏನೂ ತೊಂದರೆ ಇಲ್ಲ, ನಾವು ನಮ್ಮನ್ನ ಉಳಿಸ್ಕೋಬಹುದು ಅಂತಾರೆ. ಆದ್ರೆ ಬಹಳಷ್ಟು ಜನ ಹಾವು ಕಚ್ಚಿದೆ ಅಂತ ಗೊತ್ತಾಗಿದ್ದೆ ಆ ಭಯದಲ್ಲಿ ಒದ್ದಾಡೋದಕ್ಕೆ ಶುರು ಮಾಡಿದಾಗ ಹೀಗೆ ಕೈ ಕಾಲೆಲ್ಲ ನಡ್ಗಿ ನಡ್ಗಿ ಆ ವಿಷ ದೇಹವೆಲ್ಲ ಹರಿದು ಬೇಗ ಸಾಯ್ತಾರಂತೆ. ಅದೇ ರೀತಿ ನೀರಿನಲ್ಲಿ ಕೂಡ ಪ್ರಕೃತಿ ಯಾವ ರೀತಿ ಒಂದು ಸೃಷ್ಟಿಯಾಗಿದೆ ಅಂದ್ರೆ, ನೀರಿನಲ್ಲಿ ಕೂಡ ನೀವೇನಾದ್ರೂ ಬಿದ್ದರೆ ನೀವು ಹಾಗೇ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ನಿಮ್ಮ ಬಾಡಿನ ಹಾಗೇ ಮೇಲ್ ಬಂದ್ಬಿಡ್ತೀರಾ. ಆದ್ರೆ ಮನುಷ್ಯನ ಕೈಯಲ್ಲಿ ಆಗತ್ತಾ? ಮನುಷ್ಯ ನೀರಲ್ಲಿ ಬಿದ್ದಿದ್ದೆ ಜೀವನೇ ಕಳ್ಕೊಂಡಾಗ. ನನಗೆ ನೆನಪಿದೆ, ನಾನು ಸಣ್ಣ ವಯಸ್ಸಿನಲ್ಲಿ ಸ್ವಿಮ್ಮಿಂಗ್ ಕಲಿಬೇಕಾದ್ರೆ ಮೊದಲನೇ ದಿನ ನಾನು ಇನ್ನೂ ಆ ಮೂರಡಿನಲ್ಲಿ ನಮ್ಮನ್ನ ಈಜಿಸ್ತಾ ಇದ್ರು. ಆದ್ರೆ ಸುಮ್ನೆ ಈ ಹದಿನೈದು ಅಡಿ ಕಡೆ ಎಲ್ಲಾ ಸೀನಿಯರ್ಗಳು ಅಹ್ ಧುಮುಕ್ತಾ ಇದ್ರು. ನಾನು ಅದನ್ನ ನೋಡ್ತಾ ನಿಂತಿದ್ದೆ. ಚಿಕ್ಕ ಹುಡುಗ, ಅಂದ್ರೆ ಚಿಕ್ಕ ಹುಡುಗ ಅಲ್ಲ, I think engineering time ಅಲ್ಲಿ ನೋಡ್ತಾ ನಿಂತಿದ್ದೆ. ನನ್ ಕಸಿನ್ ಇದ್ದ, ಅವ್ನ್ ಚಿಕ್ಕ ಹುಡುಗ, ನಾನ್ ದೊಡ್ಡವನೇ. ಆದ್ರೆ ಇಂಜಿನಿಯರಿಂಗ್ ಟೈಮ್ ಅಲ್ಲಿ ನೋಡ್ತಾ ನಿಂತಿದ್ದೀನಿ ಹೀಗೆ ಹದಿನೈದು ಅಡಿ ಹೆಂಗೆ ಜುಮ ಧುಮುಕ್ತಿದ್ದಾರೆ ಅಂತ. ಅವರು ಹಿಂಗೆ ಎಗ್ರಿ ಸ್ವಿಮ್ ಮಾಡೋದು. ಯಾರೋ ಹಿಂದೆಯಿಂದ ಬಂದು ನನ್ನ ತಳ್ಳಿಬಿಟ್ರು. ಒಂದು ಕ್ಷಣ ಮಾತ್ರದಲ್ಲಿ ಅವರು ನನ್ನ ಮೇಲೆ ಎತ್ಬಿಟ್ರು. ಆದ ಕೆಲವು ಕ್ಷಣದಲ್ಲಿ ಜೀವನೇ ಹೋಗ್ ಬಂದಂಗ ಆಗೋಯ್ತು. ಹಾಗೆ ನಮ್ಮ ಭಯ ಏನಿರುತ್ತೆ, ನಮ್ಮ ಮನ್ಸಲ್ಲ ಭಯ ಏನಿರುತ್ತೆ, ಅದು ಆ ಕ್ಷಣವನ್ನ ದಿನದ ತರ ಮಾಡ್ಬಿಡುತ್ತೆ. ಮತ್ತೆ ಒದ್ದಾಡ್ಬೇಕು ಅಂತ ಅನ್ಸುತ್ತೆ. ಯಾವಾಗ ನಾವು ಒದ್ದಾಡ್ತೀವಿ ಆವಾಗ ಮುಳುಗ್ತೀವಿ.
ಹಾಗಾಗಿ ಪ್ರಕೃತಿನಲ್ಲೇ ನೀವು ಸ್ವಲ್ಪ ರಿಲ್ಯಾಕ್ಸ್ ಆದ್ರೇನೆ ನೀವು ಬದುಕುಳಿಯೋದಕ್ಕೆ ಬಹಳಷ್ಟು ಸಾಧ್ಯತೆಗಳಿರುತ್ತೆ. ಆದ್ರೆ ಇವತ್ತು ಹಾರ್ಟ್ ಅಟ್ಯಾಕ್ ಕೂಡ ಬಹಳಷ್ಟು ಬಾರಿ ಟೆನ್ಷನ್ ಅಲ್ಲಿ ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ. ಎನಿವೇಸ್, ಅದೆಲ್ಲ ಪಾಯಿಂಟು. ಈ ಜರ್ನಿ ನಮ್ದು ಏನಿದೆ, ಈ ಭೂಮಿಯ ಮೇಲೆ ನಮ್ಮ ಪಯಣ ಏನಿದೆ, ಇದು ಒಬ್ಬೊಬ್ರಿಗೆ ಒಂದೊಂದ್ ತರ ಡಿಸೈಡ್ ಆಗಿರುತ್ತೆ. ಇದ್ರಲ್ಲಿ ನಾವೇನ್ ಅಂತ ಮಾಡೋದೇನಿರಲ್ಲ. ಇಲ್ಲಿ ಇರೋ ತನಕ ಸಮಯನ ಚೆನ್ನಾಗಿ ಬಳಸ್ಕೋಬಹುದು, ಚೆನ್ನಾಗಿ ಬಾಳ್ಬೋದು. ಅದಕ್ಕೆ ಪ್ರತಿದಿನ ಜೀವನನ ಅದ್ಭುತವಾಗಿ ಬಾಳಿ. ಯಾರ ಮೇಲೂ ದ್ವೇಷ, ಕೋಪ, ಅಸೂಯೆ, ಇನ್ನಷ್ಟು ನಕಾರಾತ್ಮಕ ಭಾವನೆಗಳನ್ನ ಮನ್ಸಲ್ಲಿ ಇಟ್ಕೊಂಡು ಮನ್ಸನ್ನ ಭಾರ ಮಾಡ್ಕೊಂಡು ಜೀವನನ ಕಷ್ಟ ಮಾಡ್ಕೋಬೇಡಿ. ಯಾಕಂದ್ರೆ ಇಲ್ಲಿರೋ ತನಕ ಒಂದು ಟ್ರಿಪ್ ಬಂದಿದೀವಿ ಅನ್ಕೊಂಡು ಫುಲ್ ಮಜಾ ಮಾಡ್ತಾ ಹೋಗಿ, ಮನ್ಸಿಗೆ ಬಂದ ವಿಷಯಗಳನ್ನೆಲ್ಲ ಮಾಡ್ತಾ ಹೋಗಿ, ಇನ್ಯಾರಿಗೋ ತೊಂದರೆ ಮಾಡೋದಕ್ಕೆ ಹೋಗ್ಬೇಡಿ. ಟ್ರಿಪ್ ನ ನಾವ್ ಹೇಗೆ ಎಂಜಾಯ್ ಮಾಡೋದಕ್ಕೆ ಸಾಧ್ಯ ಹೇಳಿ? ನಾವು ಎಂಜಾಯ್ ಮಾಡ್ಬೇಕು, ಬೇರೆಯವ್ರನ್ನೂ ಎಂಜಾಯ್ ಮಾಡೋದಕ್ಕೆ ಬಿಡ್ಬೇಕು. ಬೇರೆ ಯಾರಿಗೋ ತೊಂದರೆ ಮಾಡಿದ್ರೆ ಅವ್ರು ಬೇಜಾರಾಗಿದ್ರೆ ನಮಗೂ ಆ ಬೇಜಾರು, ಆ ಶಕ್ತಿ ನಮಗೂ ತಕ್ಕತ್ತೆ. ಯಾಕಂದ್ರೆ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ. ಸೊ ಸಂತೋಷವಾಗಿ ಈ ಸಮಯನ ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂದ್ರೆ ನೀವು ನಿಮ್ಮ ಜೀವನವನ್ನ ಸಂಪೂರ್ಣವಾಗಿ ಅನುಭವಿಸ್ಬೇಕು ಇಲ್ಲಿರೋವರೆಗೂ. ಹೋದ್ಮೇಲೆ ಏನಾಗುತ್ತೆ ನಮಗ್ ಗೊತ್ತಿಲ್ಲ. ಆದ್ರೆ ಎಲ್ಲರೂ ಹೇಳೋದು ಶಕ್ತಿಯಿಂದ ಬರ್ತೀವಿ, ಶಕ್ತಿಯಿಂದ ಶಕ್ತಿಗೆ ವಾಪಸ್ ಹೋಗ್ತೀವಿ. ಸೊ ಖುಷಿಯಾಗಿ ಬರ್ತೀವಿ, ಖುಷಿಯಾಗಿ ಹೋಗ್ತೀವಿ. ನಾವ್ ಅನ್ಕೋತೀವಿ ಹೋದವರು ಖುಷಿಯಾಗಿಲ್ವೇನೋ, ಹೋದವರು ಇಷ್ಟು ಬೇಗ ಹೋಗ್ಬಿಟ್ರಲ್ಲ, ಆ ಗಂಡನ್ನ ಬಿಟ್ಟು ಹೋಗ್ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ, ಹೆಂಡತಿನ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತ ನಮಗ್ ದುಃಖ ಆಗ್ತಿರುತ್ತೆ ಇಲ್ಲಿರೋರ್ಗೆ. ಅವರು ಒಂದು ಸೆಕೆಂಡ್ ಅಲ್ಲಿ ಈ ಭೂಮಿನ ಬಿಟ್ಟು ಬೇರೆ ಒಂದು ಡೈಮೆನ್ಷನ್ ಒಳಗ್ ಹೋಗ್ಬಿಡ್ತಾರೆ. ಆದರೆ ಈ ಭಯ ಏನಿದೆ ನಮ್ಮ ಮನಸ್ಸಲ್ಲಿ, ಇದನ್ನ ಹೇಗೆ ನಾವು ನಿವಾರಿಸಿಕೊಳ್ಳೋದು? ಸೊ ಒಂದು ಅದ್ಭುತವಾದ ಕತೆ ಕೇಳಿದ್ದೆ, ನಮ್ಮ ಆಧ್ಯಾತ್ಮಿಕ ಗುರುಗಳು ಇದ್ರ ಬಗ್ಗೆ ಹೇಳಿದ್ರು. ಒಂದು ಹೆಂಗಸು ತನ್ನ ಗಂಡ ಆ ಅಲ್ಪ ಆಯಸ್ಸಲ್ಲಿ ಹೋಗ್ಬಿಟ್ರಂತೆ. ಒಂದು ಮೂವತ್ತೈದ್ ನಲ್ವತ್ತು ವಯಸ್ಸಲ್ಲಿ ಗಂಡ ಹೋಗ್ಬಿಟ್ಟಿದ್ದಾರೆ. ಆ ಹೆಂಗಸಿಗೆ ಒಂದು ಮಗು ಇದೆ, ಸಣ್ಣ ಹೆಣ್ಮಗು. ಆ ಹೆಂಗಸಿಗೆ ಯಾವ ಮಟ್ಟಕ್ಕೆ ನೋವಾಗೋಯ್ತು ಆ ಗಂಡನ್ನ ಕಳ್ಕೊಂಡಿದ್ದು ಅಂದ್ರೆ, ಅವ್ರ ಕೈಯಲ್ಲಿ ಆ ಡಿಪ್ರೆಷನ್, ಆ ನೋವಲ್ಲಿ ಏನೂ ಮಾಡೋದಕ್ಕಾಗ್ತಿಲ್ಲ. ಸಣ್ಣ ಮಗುನ ಕೂಡ ಅವರು ಕೇರ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರ ಮನಸ್ಸಲ್ಲಿ ಅಷ್ಟು ನೋವಿದೆ, ಅವ್ರಿಗೆ ಏನೂ ಮಾಡೋದಕ್ಕೆ ಇಷ್ಟ ಇಲ್ಲ ಜೀವನದಲ್ಲಿ. ಒಂದು ದಿನ ಈ ಗುರುಗಳ ಹತ್ರ ಬಂದಾಗ ಅವ್ರು ಹೇಳಿದ್ರಂತೆ, ಯಾಕೆ ನೀನ್ ಇಷ್ಟೊಂದು ದುಃಖದಲ್ಲಿದ್ಯಾ, ಏನ್ ನಿನಗೆ ಅಂತ ದುಃಖ? ಈ ರೀತಿ ನನ್ನ ಗಂಡ ಹೋಗ್ಬಿಟ್ರು ದುಃಖ ಆಗಲ್ವಾ? ಅಷ್ಟು ಸಣ್ಣ ವಯಸ್ಸಿನಲ್ಲಿ ಅವ್ರು ಹೋಗ್ಬಿಟ್ರೆ, ಮಗಳಿದ್ದಾಳೆ ನನಗೆ, ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ, ಹೇಗಿದು ಅಂತ ಕೇಳಿದ್ರಂತೆ. ಅಯ್ಯೋ, ನೀನು ಫುಲ್ ಫಿಲಿಮ್ನ ನೋಡಿಲ್ಲ, ಅರ್ಧ ಫಿಲಿಮ್ನ ನೋಡ್ಬಿಟ್ಟು ನೀನು ಅಳ್ತಾ ಇದೀಯಾ, ಬಾಯಲ್ಲಿ ತೋರಿಸ್ತೀನಿ ಅಂತ ನಮ್ಮ ಗುರುಗಳ, ಆಧ್ಯಾತ್ಮಿಕ ಗುರುಗಳು ಅವ್ರಿಗೆ ಆ ಸ್ಪಿರಿಚುವಲ್ ಆಗಿ, ಅದು ಧ್ಯಾನದಲ್ಲಾಗಿರ್ಬೋದು ಅಥವಾ ಇನ್ನೇನೋ ಪವಾಡ ಆಗಿರ್ಬೋದು, ಅವ್ರಿಗೆ ಆ ಗಂಡನನ್ನ ಬೇರೆ ಒಂದು ಲೋಕದಲ್ಲಿ ತೋರಿಸಿದ್ರಂತೆ. ಅವ್ರ ಗಂಡ ಬಂದ್ಬಿಟ್ಟು ಫುಲ್ ಪಾರ್ಟಿ ಮಾಡ್ತಾ ಇದ್ರಂತೆ ಪಾರ್ಟಿ ಮಾಡ್ತಾ ಇದ್ರಂತೆ. ಅಲ್ಲಿ ಇನ್ನೂ ಬೇರೆ ಬೇರೆ ಆ ಕನ್ಯೆಯರು ಎಲ್ಲ ಇದ್ರು, ಚೆನ್ನಾಗಿ ಹೇಳ್ತಾರೆ ಅದು ಕತೆ. ಬಟ್ ಪಾರ್ಟಿ ಮಾಡ್ತಾ ಇದ್ರಂತೆ. ಇವ್ರಿಗೆ ನೋಡ್ಬಿಟ್ಟು ಶಾಕ್ ಆಗೋಯ್ತಂತೆ.
ಅಲ್ಲ, ಇಲ್ಲಿ ನಮ್ಮನ್ನ ಬಿಟ್ಬಿಟ್ಟು ಈ ರೀತಿ ಅಲ್ಪಾಯಸಲ್ಲಿ ಹೋಗ್ಬಿಟ್ಟೆ ಅಂತ ನಾವು ಬೇಜಾರು ಮಾಡ್ಕೊಂಡಿದೀವಿ, ನೀನ್ ನೋಡಿದ್ರೆ ಪಾರ್ಟಿ ಮಾಡ್ತಿದ್ಯಾ, ಏನಿದು ನ್ಯಾಯನ ಅಂತ ಕೇಳಿದ್ರೆ ಅವ್ರ ಗಂಡ ಹೇಳಿದ್ರಂತೆ, ನನ್ನ ಅಗ್ರಿಮೆಂಟ್ ಇದ್ದಿದ್ದೆ, ನಾನು ಇಷ್ಟು ವರ್ಷ ಭೂಮಿ ಮೇಲಿದ್ದು ಬರ್ಬೇಕು, ನಾನು ಅದೆಲ್ಲ ಲೆಕ್ಕಾಚಾರ ಮಾಡೇ ಕಳ್ಸಿರ್ತಾರೆ ಇಲ್ಲಿ, ಸೊ ಬಂದಿದ್ದೆ, ನನಗ್ ಗೊತ್ತಿತ್ತು ನಾನು ಬೇಗ ಹೋಗ್ತೀನಿ ಅಂತ ಅಗ್ರಿಮೆಂಟ್ ಹಾಕೊಂಡೇ ಬಂದಿದ್ರಿಂದ ಅದಕ್ಕೆ ನೀನ್ ನೋಡಿದ್ರೆ ನಾನು ಇನ್ಶೂರೆನ್ಸು ಎಲ್ಲ ಕ್ಲೀನ್ ಆಗಿ ಮಾಡಿಟ್ಟಿದ್ದೀನಿ, ನಿನಗೂ ಮಗುಗೂ ಯಾವುದೇ ರೀತಿ ತೊಂದರೆ ಆಗದೆ ಇರೋ ತರ ಎಲ್ಲವನ್ನೂ ಮಾಡಿಟ್ಟಿದ್ದೀನಿ. ಸೊ ಈಗ ನಾನು ಅಲ್ಲಿ ಏನ್ ಮಾಡ್ಬೇಕಿತ್ತು ನನ್ನ ಕೆಲಸ ಎಲ್ಲ ಮುಗ್ಸಾಯ್ತು, ಈಗ ನಾನು ವಾಪಸ್ ಬರ್ಬೇಕಾಯ್ತು, ಬಂದಿದ್ದೀನಿ, ಸೊ ನನ್ನ ಪಾರ್ಟಿಗೆ ನಾನು ಪಾರ್ಟಿ ಮಾಡ್ತಾ ಇದ್ದೀನಿ ಅಂತ ಗಂಡ ಹೇಳಿದ್ನಂತೆ. ಹೆಂಡ್ತಿಗೆ ಹೇಗೆ ಯೋಚಿಸ್ಬೇಕು, ಹೇಗೆ ಇದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ವಾಪಸ್ ಕರ್ಕೊಂಡ್ ಬಂದ್ಮೇಲೆ ಅವ್ರನ್ನ ಈ ಲೋಕಕ್ಕೆ ಆ ದುಃಖ ಏನಿತ್ತು ಮನ್ಸಲ್ಲಿ ಸಂಪೂರ್ಣವಾಗಿ ಇಳ್ದೋಯ್ತು. ಯಾಕಂದ್ರೆ ನಿಜ ಗಂಡ ಹೇಳಿದ್ದು, ಇವರು ಇನ್ಶೂರೆನ್ಸ್ ಮಾಡಿ ಎಲ್ಲವನ್ನೂ ಇವ್ರಿಗೆ ಏನೇನ್ ಬೇಕೋ ಎಲ್ಲವನ್ನೂ ಅವರು ಚೆನ್ನಾಗಿ ಮಾಡಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆದ್ರೆ ಅವರು ಭೂಮಿಯನ್ನ ಬೇಗ ಬಿಟ್ಟು ಹೋಗ್ಬೇಕಾಯ್ತು, ಅದು ಅವ್ರು ಹಾಕೊಂಡ್ ಬಂದಿರೋ ಅಗ್ರಿಮೆಂಟ್. ಆದ್ರೆ ನಮ್ಮ ಮನಸ್ಸಲ್ಲಿ ಇವ್ರು ಹೋಗ್ಬಿಟ್ರಲ್ಲ, ಇವ್ರು ಅನುಭವಿಸ್ಲಿಲ್ವಲ್ಲ, ಈ ಜೀವನನ ಇವ್ರು ಅನುಭವಿಸ್ಲಿಲ್ವಲ್ಲ ಅಂತ ನಾವು ದುಃಖ ಮಾಡ್ಕೊಳ್ತೀವಿ ಅಷ್ಟೇ. ಆದ್ರೆ ಅವ್ರವ್ರು ಅವ್ರವ್ರದ್ದು ಒಂದು ಜರ್ನಿ, ಪಯಣ ಏನಿರುತ್ತೆ ಅದರ ಪ್ರಕಾರ ಅವ್ರು ಬರ್ತಾರೆ, ಇರ್ತಾರೆ, ಹೋಗ್ತಾರೆ. ನೀವು ನೋಡಿದ್ರೆ ಎಷ್ಟೊಂದು ಸಾವುಗಳು ಈ ಪ್ರಕೃತಿಯಲ್ಲಿ ಒಂದು ಪಾಠವನ್ನ ಕಲಿಸೋದಕ್ಕೆ ಬಂದಿರೋ ಸಾವುಗಳು. ಕೋವಿಡ್ ಟೈಮಲ್ಲಿ ಎಷ್ಟು ಜನ ನಮ್ಮನ್ನ ಬಿಟ್ಟು ಅಗಲಿದ್ರು, ಮನುಷ್ಯನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪರಿವರ್ತನೆ ಬಂತು. ಅಹಂಕಾರ ಕಡಿಮೆ ಆಯ್ತು, ಏನಿದು ಜೀವನ ಅಂತ ಸ್ವಲ್ಪ ಅರ್ಥ ಆಯ್ತು. ಒಂದು ಮದ್ವೆಗೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾ, ಸಣ್ಣದಾಗೂ ಮಾಡ್ಬೋದಲ್ವಾ ಅನ್ನೋ ಒಂದು ಪರಿಜ್ಞಾನ ಬಂತು. ಎಷ್ಟೊಂದು ಆನ್ಲೈನ್ ಅಲ್ಲಿ ಏನೆಲ್ಲ ಕಲಿಬೋದು ಅನ್ನೋದು ಗೊತ್ತಾಯ್ತು. ಇವತ್ತು ಆನ್ಲೈನ್ ಮುಖಾಂತರ ಇಡೀ ಜಗತ್ತೇ ಒಂದಾಗಿದೆ. ಈ ರೀತಿ ಬಹಳಷ್ಟು ಒಳ್ಳೆ ವಿಷಯಗಳಾಯ್ತು. ಅದೇ ರೀತಿ ನಮ್ಮ ಪುನೀತ್ ಅಂತಹ ಒಂದು ಅದ್ಭುತವಾದ ವ್ಯಕ್ತಿ ಒಳ್ಳೆ ವಿಷಯಗಳನ್ನ ಮಾಡಿ ಒಂದು ದಾರಿದೀಪವಾಗಿ ನಮ್ಮೆಲ್ಲರಿಗೂ ಹೇಗೆ ಮನುಷ್ಯ ಇರ್ಬೇಕು, ಹೇಗೆ ಮನುಷ್ಯ ಹೋಗ್ಬೇಕು ಅನ್ನೋದನ್ನ ತೋರ್ಸ್ಕೊಟ್ಟು ಹೋದಾಗ ಎಷ್ಟೊಂದು ಜನಕ್ಕೆ ನಾನು ಆ ರೀತಿ ಬಾಳ್ಬೇಕು ಅನ್ನೋ ಆಸೆ ಬಂತು. ಮತ್ತೆ ಜೀವನ ಇಷ್ಟೇ ಅನ್ನೋ ಒಂದು ಪರಿಜ್ಞಾನ ಬಂತು. ನಾವ್ ಏನೇ ರಾಜನಾಗಿದ್ರು ನಮ್ಮ ಜೀವನಕ್ಕೆ ಯಾವುದು ಯಾವುದು ಗ್ಯಾರಂಟಿ ಇಲ್ಲ, ಯಾರಿಗೆ ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋ ಒಂದು ಆಲೋಚನೆ ಬಂತು. ಹಾಗಾಗಿ ಮನುಷ್ಯನಿಗೆ ಇನ್ನಷ್ಟು ಆ ಒಂದು ಹ್ಯುಮಿಲಿಟಿ ಅಂತೀವಿ ಅಲ್ವಾ, ನಮ್ಮ ಬಗ್ಗೆ ನಮಗೆ ಒಂದು ಆ ಒಂದು ರೀತಿಯಾದ ಅಹಂಕಾರ ಎಲ್ಲ ಕಡಿಮೆ ಆಗ್ತಾ ಹೋಯ್ತು ಬಹಳಷ್ಟು ಜನಕ್ಕೆ. ಇನ್ನೂ ಎಷ್ಟೋ ವಿಷಯಗಳು ನಡಿಬೇಕಾಗಿದೆ, ಆದ್ರೆ ಬಹಳಷ್ಟು ಜನಕ್ಕೆ ಅದಾಗ್ತಾ ಇದೆ. ಇವತ್ತು ಎಷ್ಟೊಂದು ಜನ ಈ ರೀತಿ ಸಣ್ಣ ಸಣ್ಣ ಆ ವಯಸ್ಸಿನಲ್ಲಿ ಹೋಗ್ಬೇಕಾದ್ರೆ ನಾವು ದುಃಖ ಮಾಡ್ಕೊಳ್ತಾ ಇದೀವಿ. ಆದ್ರೆ ಅವರವರು ಏನ್ ಅಗ್ರಿಮೆಂಟ್ ಹಾಕೊಂಡ್ ಬಂದಿದಾರೋ ಆ ಅಗ್ರಿಮೆಂಟ್ ಪ್ರಕಾರ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಎಷ್ಟು ಬಾಳ್ಬೇಕು ಅಷ್ಟು ಬಾಳಿ ಹೋಗ್ತಾರೆ. ಆದ್ರೆ ನಾವು, ನಾನ್ ಯಾವಾಗ್ಲೂ ಇದನ್ನ ಅಂದ್ಕೋತಾ ಇದ್ದೆ, ನಮ್ಮ ಅಜ್ಜಿಗೆ ವಯಸ್ಸಾಗಿತ್ತು. ಆ ಸೊ ಅವರು ನಾನ್ ನಾನ್ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದೆ, ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೆ. ಸೊ ನಾನು ಈ ಶಿವಕಾರ್ತಿಕೇಯನ್ ಅಂತ ಒಂದು ಆಕ್ಟರ್ ಇದ್ದಾರೆ, ಅವರು ಒಂದು ಸ್ಟೇಜ್ ಅಲ್ಲಿ ಹೇಳಿದ್ರು, ನಾನು ಎಷ್ಟೆಲ್ಲಾ ಕಷ್ಟಪಟ್ಟು ದುಡಿದು ಸಿನಿಮಾ ಮಾಡಿದೆ, ಆದ್ರೆ ಸಿನಿಮಾ ಮಾಡೋ ಸಮಯಕ್ಕೆ ನನ್ನ ತಂದೆ ನನ್ನ ಜೊತೆ ಇಲ್ಲ. ಸೊ ಎಷ್ಟೇ ನನಗೆ ಯಶಸ್ಸು ಬಂದ್ರು ನನ್ನ ಮನ್ಸಲ್ಲಿ ಆ ನೋವನ್ನ ನೀಗ್ಸೋದಕ್ಕೆ ಆಗಲ್ಲ ಅಂದ್ರು. ಆ ಕ್ಷಣದಲ್ಲಿ ನಾನು ಅಂದ್ಕೊಂಡೆ, ಈ ರೀತಿ ಯಾಕೆ ಬಾಳ್ಬೇಕು ಮನುಷ್ಯ? ಎಷ್ಟು ಅದ್ಭುತವಾದ ಯಶಸ್ಸನ್ನ ಅವರು ಜೀವನದಲ್ಲಿ ಕಂಡಿದ್ದಾರೆ, ಆದ್ರೆ ಅವ್ರ ಮನ್ಸಲ್ಲಿ ಅವ್ರ ಭಾವನೆ ಯಾವ ರೀತಿ ಇದೆ ಅಂದ್ರೆ, ನನ್ನ ತಂದೆ ನನ್ನ ನೋಡೋದಕ್ಕಿಲ್ವಲ್ಲ ಅಂತ ಅವರು ದುಃಖದಲ್ಲಿದ್ದಾರೆ. ಆದ್ರೆ ನಮಗ್ ನಿಜ ಗೊತ್ತಾ ಅವ್ರ ತಂದೆ ನೋಡ್ತಿಲ್ವಾ ಅನ್ನೋದು ನಮಗ್ ಗೊತ್ತಾ? ಯಾರಿಗ್ ಗೊತ್ತು? ಅದಕ್ಕೆ ನನ್ನ ಅಜ್ಜಿಗೆ ಹೇಳ್ತಾ ಇದ್ದೆ, ನೀನ್ ಇಲ್ಲಿದ್ದಾಗ್ಲೇ ನನ್ನ ಸಿನಿಮಾ ಆಗ್ಬಿಟ್ರೆ ನೀನು ಗಾಂಧಿ ಕ್ಲಾಸಿಂದ ಸಿನಿಮಾ ನೋಡ್ತೀಯ, ನೀನು ಹೋದ್ಮೇಲೆ ಬೇರೆ ಲೋಕಕ್ಕೆ ಹೋದ್ಮೇಲೆ ನನ್ನ ಸಿನಿಮಾ ಆದ್ರೆ ನೀನ್ ಬಾಲ್ಕನಿಯಿಂದಾನೇ ಸಿನಿಮಾ ನೋಡ್ತೀಯ. ಯಾಕಂದ್ರೆ ಇಲ್ಲಂದ್ರೆ ಆ ಅಜ್ಜಿಗೆ ಕಣ್ ಕಾಣಲ್ಲ, ವಯಸ್ಸಾಗಿದೆ, ಸಿನಿಮಾ ಅರ್ಥ ಆಗಲ್ಲ. ಆದ್ರೆ ಅವ್ರ ಮೇಲೆ ಹೋದ್ಮೇಲೆ ಅವರು ದೇವತೆಗಳಲ್ಲಿ ಒಬ್ಬರಾಗ್ಬಿಡ್ತಾರೆ. ಅವಾಗ ಅವ್ರ ಕಣ್ ಚೆನ್ನಾಗ್ ಕಾಣುತ್ತೆ, ಮತ್ತೆ ಆ ವೃದ್ಧಾಪ್ಯ ಎಲ್ಲ ಹೋಗ್ಬಿಟ್ಟು ಮತ್ತೆ ಆರೋಗ್ಯವಾಗಿರ್ತಾರೆ. ನನ್ನ ಸಿನಿಮಾನ ಸಂಪೂರ್ಣವಾಗಿ ಆ ಶಕ್ತಿಯ ರೂಪದಲ್ಲಿ ನೋಡೋದಕ್ ಸಾಧ್ಯ. ಹಾಗಾಗಿ ನಾನು ಯಾವಾಗ್ಲೂ ಹಾಗೆ ಅನ್ಕೋತಾ ಇದ್ದೆ. ಅವ್ರು ಹೋಗಿದ್ ಕೂಡ ಒಂದು ದೊಡ್ಡ ಪವಾಡನೇ. ನಮ್ಮ ಅಜ್ಜಿ ಹೋಗಿದ್ದು ನನಗೆ ಎಷ್ಟು ಖುಷಿ ಕೊಡುತ್ತೆ ಅಂದ್ರೆ, ಅವ್ರು ಯಾವ ರೀತಿ ಒಂದು ಅದ್ಭುತವಾದ ರೀತಿಯಲ್ಲಿ ಅವ್ರು ಹೋದ್ರು ಅಂದ್ರೆ, ಅವ್ರು ಹೋಗಿದ್ದ ದಿನ ಅದ್ಭುತವಾಗಿ ಮಳೆ ಬಂತು. ಅವರ ನಾವು ಅವರ ದೇಹವನ್ನ ತೆಗಿತಾ ಇದೀವಿ, ಆ ಸಮಯದಲ್ಲಿ ಯಾವ ರೀತಿ ಮಳೆ ಬಂತು ಅಂದ್ರೆ ಆ ದೇವರೇ ಆಶೀರ್ವಾದ ಮಾಡ್ತಿದ್ದಾನೆ ಅನ್ನೋ ತರ ಇತ್ತು. ಹಾಗಾಗಿ ಸಾವು ಕೂಡ ಬಹಳ ಒಂದು ಅದ್ಭುತವಾದ ರೀತಿಯಲ್ಲಿ ನಾವು ಅನುಭವಿಸ್ಬೋದು. ನಮ್ಮ ಗುರುಗಳು ಒಂದು ಅದ್ಭುತವಾದ ಮಾತನ್ನು ಹೇಳಿದ್ರು, ಇವತ್ತು ಕೂಡ ಅದನ್ನು ಹೇಳಿದ್ರು, ಅದಕ್ಕೆ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. Live gracefully, leave gracefully. ಬಾಳೋವಾಗ ಗಣ್ಯತೆಯಿಂದ, ಗೌರವವಾಗಿ, ಸಂತೋಷದಿಂದ ಬಾಳಿ. ಇಲ್ಲಿಂದ ಹೋಗ್ಬೇಕಾದ್ರೂ ಗಣ್ಯವಾಗಿ, ಗೌರವದಿಂದ, ಸಂತೋಷದಿಂದ ಹೋಗೋಣ. ಯಾಕಂದ್ರೆ ಎಷ್ಟು ವರ್ಷ ಯಾವಾಗ ಬರ್ತೀವಿ, ಎಷ್ಟು ವರ್ಷ ಇರ್ತೀವಿ, ಯಾವಾಗ ಹೋಗ್ತೀವಿ, ಯಾರ ಹತೋಟಿಯಲ್ಲೂ ಇಲ್ಲ. ಆದ್ರೆ ಹೇಗೆ ಬಾಳ್ತೀವಿ, ಹೇಗೆ ಹೋಗ್ತೀವಿ, ನಮ್ಮ ಒಂದು ಕಂಟ್ರೋಲಲ್ಲಿ ನಾವು ತಗೋಬಹುದು. ಹಾಗಾಗಿ ಈ ಸಾವಿನ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳಿ. ಯಾರು ಸಾಯ್ತಾ ಇಲ್ಲ, ಅವ್ರು ಹೋಗಿ ಶಕ್ತಿನಲ್ಲಿ ಒಂದಾಗ್ತಾ ಇದ್ದಾರೆ, ಇನ್ಯಾವುದೋ ತಾಯಿಯ ಹೊಟ್ಟೆಯಲ್ಲಿ ಹುಟ್ಬೋದು. ನಮ್ಮ ಗುರುಗಳು ಇನ್ನೊಂದು ಅದ್ಭುತವಾದ ಉದಾಹರಣೆ ಕೊಡ್ತಾರೆ ಯಾವಾಗ್ಲೂ. ಯಾರೋ ಒಂದು ತಾಯಿ ತನ್ನ ಮಗುನ ಕಳ್ಕೊಂಡ್ರು ಅಂತ ಅಳ್ತಾ ಕೂತಿದಾರಂತೆ, ಹೊಟ್ಟೆನಲ್ಲೇ ಮಗು ಹೋಗ್ಬಿಡ್ತಲ್ಲ ಅಂತ. ಆದ್ರೆ ನಮ್ಮ ಗುರುಗಳು ಹೇಳ್ತಾರೆ, ಆ ಮಗು ಅಲ್ಲಿ ಸತ್ತು ಇನ್ಯಾರ್ದೋ ಹೊಟ್ಟೆನಲ್ಲಿ ಹುಟ್ಟಿ ಸ್ವಾಮಿ ವಿವೇಕಾನಂದ ವಿವೇಕಾನಂದ ಆಗಿ ಭೂಮಿ ಮೇಲೆ ಬರ್ಬೇಕು ಅಂತ ಬರ್ದಿಟ್ಟಿದ್ರೆ ಆಗ ನೀವು ಅಳ್ತೀರಾ? ಆ ಮಗು ಯಾವ್ದೋ ತಾಯಿ ಹೊಟ್ಟೆನಲ್ಲಿ ಹುಟ್ಟಬೇಕಾಗಿದ್ದ ಮಗು ಅಲ್ಲೇ ಸಾವನ್ನಪ್ಪಿ ಇನ್ಯಾವುದೋ ತಾಯಿಯ ಹೊಟ್ಟೆಯಲ್ಲಿ ಮುಂದಿನ ಪುನೀತ್ ರಾಜ್ಕುಮಾರ್ ಆಗಿ ಹುಟ್ಟಿ ಬರ್ಬೇಕು ಅಂದ್ರೆ ನಿಮಗೆ ಬೇಜಾರಾಗತ್ತಾ?
ಅದೇ ನಿಜ. ಇಲ್ಲಿ ಸಾಯ್ತಾ ಇದ್ದಾರೆ ಅಂದ್ರೆ ಇನ್ನೆಲ್ಲೋ ಅವ್ರು ಹುಟ್ಟುತ್ತಾ ಇದ್ದಾರೆ. ಸೊ ಇಲ್ಲ ಅದಕ್ಕೆ ಸರಿಯಾದ ಜಾಗ ಅಲ್ಲ, ಇನ್ನೆಲ್ಲೋ ಅದಕ್ಕೆ ಸರಿಯಾದ ಜಾಗ ಇದೆ. ಈ ನೆಲದಲ್ಲಿ ಆ ಗಿಡ ಆ ರೀತಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಇನ್ಯಾವುದೋ ನೆಲದಲ್ಲಿ ಆ ಗಿಡ ಬೆಳೆಯುವ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲದು ಸಾಯ್ತಾ ಇದೆ, ಅಲ್ಲಿ ಹುಟ್ಟುತ್ತಾ ಇದೆ. ಸೊ ಒಂದು ಗೂಡನ್ನ ಬಿಟ್ಟು ಇನ್ನೊಂದು ಗೂಡಿಗೆ ಹೋಗ್ತಾ ಇದೆ ಅಷ್ಟೇ. ಈ ರೀತಿ ನಾವು ನಾವು ಸಾವನ್ನ ನೋಡೋದಕ್ಕೆ ಶುರು ಮಾಡಿದ್ರೇನೆ ಅರ್ಧ ಸಾವಿನ ಮೇಲೆ ಭಯ ಹೋಗ್ಬಿಡುತ್ತೆ. ಆದ್ರೂ ಈ ಭಯ ಅನ್ನೋದು ಮನುಷ್ಯನಿಗೆ ಅಷ್ಟು ಈಸಿಯಾಗಿ ಹೋಗಲ್ಲ. ಇದಕ್ಕೆ ನಾವು ಏನೇನೋ ಪ್ರಾಸೆಸ್ಗಳೆಲ್ಲ ನಮ್ಮ ಹೀಲಿಂಗ್ ಕ್ಲಬ್ ಅಲ್ಲಿ ಮುಂದಕ್ಕೆ ನಾನು ಮಾಡಿಸ್ತೀನಿ. ಯಾಕಂದ್ರೆ ನಾನು ಮಾಡಿದೀನಿ ಈ ಪ್ರಾಸೆಸ್ಗಳನ್ನೆಲ್ಲ, ನಮ್ಮ ಗುರುಗಳು ನಮಗ್ ಮಾಡಿಸಿದ್ದಾರೆ. ಯಾಕಂದ್ರೆ ಮನುಷ್ಯನಿಗೆ ಏನೆಲ್ಲಾ ಜೀವನದಲ್ಲಿ ಭಯ ಇದೆ ಅದೆಲ್ಲದಕ್ಕೂ ಮೂಲ ಏನ್ ಗೊತ್ತಾ? ಈ ಸಾವಿನ ಭಯ. ಯಾಕಂದ್ರೆ ಇವತ್ತು ಒಂದು ಸಣ್ಣ ಹಲ್ಲಿನ ನೋಡಿ ನಾವು ಹೆದರ್ಕೊಳ್ತೀವಿ. ಇರೋದ್ರಲ್ಲೇ ಬಹಳ ಸಾಧು ಪ್ರಾಣಿ ಆ ಹಲ್ಲಿ, ಅದೇನೂ ಮಾಡಲ್ಲ, ಇದ್ದಲ್ಲಿಯೇ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಗೊತ್ತಿಲ್ಲ ಎಷ್ಟೊತ್ತು ಕೂತಿರುತ್ತೋ ಇದ್ದಲ್ಲಿಯೇ ಇರುತ್ತೆ. ಆದ್ರೆ ಅದನ್ನ ನೋಡಿ ನಾವು ಗಡಗಡ ಗಡಗಡ ನಡುಗ್ತಾ ಇರ್ತೀವಿ. ಯಾಕೆಂದ್ರೆ ಸಾವಿನ ಭಯ ಎಲ್ಲಾ ಕಡೆ ಸಣ್ಣ ಸಣ್ಣ ಭಯಗಳಾಗಿರುತ್ತೆ. ಸೊ ಆ ಸಾವಿನ ಭಯನೇ ತೆಗೆದು ಬಿಟ್ರೆ ಎಲ್ಲಾ ಭಯನೂ ಹೋಗ್ಬಿಡುತ್ತೆ. ಸೊ ಇದಕ್ಕೆ ನಮ್ಮಲ್ಲಿ ಒಂದು ಅದ್ಭುತವಾದ ಪ್ರಾಸೆಸ್ ಅನ್ನೇ ಮಾಡಿಸ್ತಾರೆ, ಒಂದು ಪ್ರಕ್ರಿಯೆಯನ್ನ ಮಾಡಿಸ್ತಾರೆ. ಇದನ್ನ ನಾನು ಯಾವಾಗಾದ್ರೂ ನಮ್ಮ ಅಡ್ವಾನ್ಸ್ ಹೀಲಿಂಗ್ ಕ್ಲಬ್ ಅಲ್ಲಿ ನಿಮ್ಮೆಲ್ಲರಿಗೂ ಮಾಡಿಸ್ತೀನಿ. ಆದ್ರೆ ಇವತ್ತು ನಿಮಗೆ ಒಂದು ಅದ್ಭುತವಾದ ಒಂದು ಪ್ರಕ್ರಿಯೆಯನ್ನ ನಾನು ಮತ್ತೆ ಹೇಳ್ಕೊಡ್ತೀನಿ. ಇದು ನಾನು ಹೇಳ್ ಹೇಳಿದ ಹಾಗೆ ಒಂದು ಸ್ಪಷ್ಟನೆ, ಈಗಾಗ್ಲೇ ನಾನು ಏನೆಲ್ಲ ವಿಷಯಗಳನ್ನ ಹೇಳ್ದೆ ಅದನ್ನ ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ. ಇದನ್ನ ಬಾಯಲ್ಲಿ ಹೇಳ್ತಾ ಹೋಗಿ. ಯಾರೇ ನನ್ನ ಜೀವನದಲ್ಲಿ ಬದುಕಿದ್ರೇನೋ ಸತ್ತಿದ್ರು ಅವರು ಶಕ್ತಿಯ ರೂಪದಲ್ಲಿ ನನ್ನ ಜೊತೆ ಸದಾ ಇರ್ತಾರೆ. ಅದು ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನೀವೇ ಆಗಿರ್ಬೋದು. ಶಕ್ತಿಯ ರೂಪದಲ್ಲಿ ನಾವೆಲ್ಲ ಒಂದೇ. ಆಕರ್ಷಣೆಯ ನಿಯಮದ ಮೂಲ ತತ್ವ ಅದೇ, ಶಕ್ತಿಯ ರೂಪದಲ್ಲಿ ನಾವೆಲ್ಲ ಒಂದೇ, ಯಾರು ಸಾಯ್ತಾ ಇಲ್ಲ, ಶಕ್ತಿಯಲ್ಲಿ ಮತ್ತೆ ಒಂದಾಗ್ತಾ ಇದೀವಿ ಅಷ್ಟೇ. ಸೊ ಇದನ್ನ ನೀವು ಅಫರ್ಮೇಶನ್, ದೃಢೀಕರಣ ಮಾಡ್ತಾ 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 ಹೋದ್ರೆ ಅರ್ಧ ಧೈರ್ಯ ಅಲ್ಲೇ ಬಂದ್ಬಿಡುತ್ತೆ. ಸಾವು ಅಂತ ನಮ್ಗಿಲ್ಲ, ಸಾವು ಕೊನೆಯಲ್ಲ, ಸಾವು ಒಂದು ಹೊಸ ಶುರು ಅಷ್ಟೇ. ಒಂದು ಹೊಸ ಅಹ್ ಹೊಸದಾಗಿ ನಾವು ಶುರು ಮಾಡ್ತಾ ಇದೀವಿ, ಹೊಸದಾಗಿ ನಾವು ಮತ್ತೆ ನಮ್ಮ ಪಯಣನ ಆರಂಭ ಮಾಡ್ತಾ ಇದೀವಿ, ಒಂದು ಹೊಸ ಆರಂಭ ಅಷ್ಟೇ ಸಾವು. ಸೊ ಕೊನೆಯಲ್ಲ, ಹೆದರ್ಕೋಬೇಕಾಗಿಲ್ಲ. ಇನ್ನೆಲ್ಲೋ ಇನ್ನೂ ಒಂದು ಒಳ್ಳೆ ರೀತಿನಲ್ಲಿ ನಾವು ಹುಟ್ಟಲಿದ್ದೇವೆ. ನೀವು ಬಹಳಷ್ಟು ವಿಡಿಯೋಗಳಿದೆ, ದೊಡ್ಡ ದೊಡ್ಡ ಮಹಾನ್ ಪುರುಷರು ಈ ಭೂಮಿ ಮೇಲೆ ಏನ್ ಬಂದಿದ್ದಾರೆ ಅವ್ರದ್ದೆಲ್ಲ ನೀವು ಯೂಟ್ಯೂಬ್ ಅಲ್ಲಿ ಇವತ್ತು ನೋಡಿದ್ರೆ, ಸದ್ಗುರುರವ್ರದ್ದೇ ನಾನು ಒಂದು ವಿಡಿಯೋ ನೋಡಿದೀನಿ. ಅವರು ಐದಾರು ಜನ್ಮಗಳಿಂದ ಪ್ರಯತ್ನ ಪಟ್ಟು ಹಾವು ಕಚ್ಚಿದೆಯಂತೆ ಅವ್ರಿಗೆ, ಹಾವು ಜೊತೆ ಆಟ ಆಡ್ತಾ ಇದ್ರಂತೆ ಯಾವ್ದೋ ಒಂದು ಜನ್ಮದಲ್ಲಿ, ಹಾವೇ ಕಚ್ಚಿ ಸತ್ತಿದ್ರಂತೆ. ಹಾಗಾಗಿ ಈ ಜನ್ಮದಲ್ಲಿ ಅವರು ಹಾವನ್ನ ಕೈಯಲ್ಲಿ ಇಟ್ಕೊಂಡು ಆ ಆಟ ಆಡಿದ್ದಾರೆ. ಮತ್ತೆ ಈ ತರ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಪಂಚಕ್ಕೆ ತಮ್ಮ ಜ್ಞಾನವನ್ನ ಹಂಚ್ಕೊಳ್ಳೋದಕ್ಕೆ ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಅವರು ಹುಟ್ಟೋದಕ್ಕೆ ಎಷ್ಟೊಂದು ವರ್ಷ ಅವರು ಅದನ್ನ ಕಲ್ತಿದ್ದಾರೆ, ಅದ್ರ ಬಗ್ಗೆ ಯೋಚಿಸಿದ್ದಾರೆ, ಅದಕ್ಕಾಗಿ ಪ್ರಯತ್ನ ಪಟ್ಟಿದ್ದಾರೆ, ಅದಕ್ಕಾಗಿ ತಪಸ್ಸು ಮಾಡಿದ್ದಾರೆ. ಎಷ್ಟೊಂದು ಆ ಪ್ರಾಸೆಸ್ಗಳನ್ನ ಮಾಡಿದ್ದಾರೆ, ಧ್ಯಾನ ಮಾಡಿದ್ದಾರೆ, ಮತ್ತೆ ಈ ಜನ್ಮದಲ್ಲಿ ಹುಟ್ಟು ಬಂದು ಅವ್ರು ಸದ್ಗುರು ಆಗಿದ್ದಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ಒಂದು ಅದ್ಭುತವಾದ ವಿಡಿಯೋ ಇದೆ ಆಂಗ್ಲದಲ್ಲಿ, ನೀವು ನೋಡಿ ಯಾವಾಗಾದ್ರೂ ಸಮಯ ಸಿಕ್ಕಿದ್ರೆ. ಆದರೆ ಸಾವನ್ನ ಜಸ್ಟ್ ನೀವು ಈ ರೀತಿ ನೋಡಿ ಅಷ್ಟೇ, ಅದ್ ನಿಜಾನ ಸುಳ್ಳ ನನಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ನಾವು ಸತ್ತು ಹೋಗಿ ನೋಡಿ ತಿಳ್ಕೊಬೇಕಷ್ಟೇ. ಆದ್ರೆ ಆ ರೀತಿ ನಾವು ನಮ್ ಇದೆಲ್ಲ ನಂಬಿಕೆಗಳೇ ಗೆಳೆಯರೆ. ನಮ್ಮಲ್ಲೊಂದು ಮಾತಿದೆ, ಎಲ್ಲಾ ಭಾವನೆಗಳು ಸುಳ್ಳು, ಯಾವ ಭಾವನೆನೂ ಸತ್ಯ ಅಲ್ಲ ಅಂತ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ನಾನು ನಾನು ಫುಲ್ ಡೀಟೇಲ್ಡ್ ಆಗಿ ಹೇಳ್ತೀನಿ. ಆದ್ರೆ ನಾವು ಹೇಗೆ ಬಾಯಲ್ಲಿ ಹೇಳ್ತಿರ್ತೀವೋ, ನನಗೆ ಸಾವಿಲ್ಲ, ನಾನು ಇಲ್ಲಿ ಸತ್ರೆ ಇನ್ನೆಲ್ಲೋ ಹುಟ್ಟುತ್ತೀನಿ, ನಾನು ಸತ್ತಾಗ ಶಕ್ತಿಯ ರೂಪಕ್ಕೆ ಬದಲಾಗ್ತೀನಿ ಅಷ್ಟೇ. ಈ ರೀತಿ ನೀವು ಹೇಳ್ತಾ ದೃಢೀಕರಣ ಮಾಡ್ತಾ ಇದ್ದೇನೆ, ಅರ್ಧ ಭಯ ಹೋಗ್ಬಿಡುತ್ತೆ. ಇನ್ನರ್ಧ ಭಯ ಏನು ಉಳ್ಕೊಂಡಿರುತ್ತೆ, ಅದಕ್ಕೆ ನಾನು ಎರಡು ವಿಷಯ ಹೇಳ್ತೀನಿ. ಯಾವಾಗೆಲ್ಲ ನಿಮಗ್ ಭಯ ಬರುತ್ತೆ ಈ ಒಂದು ವಿಷಯವನ್ನ ಹೇಳಿ. ಕ್ಯಾನ್ಸಲ್ ಕ್ಯಾನ್ಸಲ್. ಭಯ ಒಂದೇ ಅಲ್ಲ, ಯಾವ ನಕಾರಾತ್ಮಕ ಆಲೋಚನೆ ನಿಮಗ್ ಬಂದ್ರು, ಅಯ್ಯಯ್ಯೋ ಈ ನಕಾರಾತ್ಮಕ ಆಲೋಚನೆ ನನಗ್ ಬಂದ್ಬಿಡ್ತಲ್ಲ, ಇದನ್ನ ಆಕರ್ಷಿಸ್ಬಿಡ್ತೀನ ನಾನು ಅನ್ನೋ ಭಯ ಬರುತ್ತೆ. ಅದೇ ಬೇರೆ ನಕಾರಾತ್ಮಕ ಆಲೋಚನೆ ಬಂದ್ರೆ ಅದರಿಂದ ಭಯ ಬರುತ್ತೆ. ಭಯಾನೇ ಬಂದ್ರೆ ಎರಡಕ್ಕೂ ನೀವು ಮಾಡ್ಬೇಕಾಗಿರೋದಿದೆ, ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಗಮನ ಹರಿಸಿ ಕಾನ್ಶಿಯಸ್ ಆಗಿ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳಿ. ಕ್ಯಾನ್ಸಲ್ ಕ್ಯಾನ್ಸಲ್ ಅಂದ್ರೆ ಏನು ನಕಾರಾತ್ಮಕ ಆಲೋಚನೆ ಬಂದಿದೆ ಅದನ್ನ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ನೀವ್ ಯಾವಾಗ ಹಾಗೆ ಗಮನ ಹರಿಸಿ ಹೇಳ್ತೀರಾ ಅದರ ಪವರ್ ಅದು ಕಳ್ಕೊಂಡ್ಬಿಡುತ್ತೆ. ಸೊ ನಕಾರಾತ್ಮಕ ಆಲೋಚನೆ ಅದು ದೊಡ್ಡದಾಗ್ತಾ ಹೋದಷ್ಟು, ಅದ್ರ ಮೇಲೆ ಗಮನ ಜಾಸ್ತಿ ಹೋದಷ್ಟು ಅದು ದೊಡ್ಡದಾಗಿ ಅದು ಭಾ ಆಲೋಚನೆಯಿಂದ ಭಾವನೆ ಆಗಿ, ಭಾವನೆಯಿಂದ ನಂಬಿಕೆ ಆಗಿ ಅದು ದೊಡ್ಡ ಮಟ್ಟ ಮಟ್ಟದಲ್ಲಿ ಸಮಸ್ಯೆ ಮಾಡ್ಬೋದು. ಆದ್ರೆ ನೀವು ಆ ಆಲೋಚನೆ ಬಂದಿದ್ದೆ ಕ್ಯಾನ್ಸಲ್ ಕ್ಯಾನ್ಸಲ್ ಅಂದ್ಬಿಟ್ರೆ ಅದಲ್ಲೇ ನೆಗೆಟ್ ಆಗ್ಬಿಡುತ್ತೆ. ಸೊ ಯಾವುದೇ ಭಯ ಬಂದ್ರು, ಸಾವಿನ ಭಯ ಬಂದ್ರು, ಯಾರೋ ಯಾರಿಗೋ ಕ್ಯಾನ್ಸರ್ ಬಂತು ಅಂತ ಗೊತ್ತಾಗತ್ತೆ, ಯಾರಿಗೋ ಏನೋ ಸಾವು ಬಂತು ಅಂತ ಗೊತ್ತಾಗತ್ತೆ, ಯಾರೋ ಈ ರೀತಿ ಹೃದಯಾಘಾತದಲ್ಲಿ ಹೋಗ್ಬಿಟ್ರು ಅಂತ ಗೊತ್ತಾಗತ್ತೆ, ಅಯ್ಯಯ್ಯೋ ದೇವರೇ ನನ್ಗೇನಾದ್ರೂ ಆಗ್ಬಿಟ್ರೆ ಅಂತ ಒಂದು ಆಲೋಚನೆ ಬರ್ಬೋದು. ನನ್ಗೂ ಬರುತ್ತೆ, ನಿಮ್ಗೂ ಬರ್ಬೋದು. ಬಂದಾಗ ಕ್ಯಾನ್ಸಲ್ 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 ಕ್ಯಾನ್ಸಲ್, ಇಷ್ಟೇ. Cancel cancel. ಆ ಸಣ್ಣ ವಯಸ್ಸಿನಲ್ಲಿ ಮಕ್ಕಳು ಆಡ್ತಿದ್ರು ಗೊತ್ತಾ, ಅದೇನೋ ಹೇಳೋರಪ್ಪ, ಮದರ್ ಪ್ರಾಮಿಸ್ ಅಂದ್ರೆ ಅದಕ್ಕೆ ಅದು ಮದರ್ ಹಿಂಗೆ ಕೈ ಹಿಡ್ಕೊಂಡ್ರೆ ಅದು ಕೆಲಸ ಮಾಡಲ್ಲ ಅಂತ. ಮತ್ತೆ ಕನ್ನಡಿ ಮಿರರ್ ಮಿರರ್ ಅಂತ ಏನಾದ್ರು ನಾನೇನ ನಿಮಗ್ ಬೈದ್ರೆ ನೀವು ಮಿರರ್ ತೋರ್ಸಿದ್ರೆ ಅದು ನನಗೆ, ಕನ್ನಡಿ ತೋರ್ಸಿದ್ರೆ ಅದು ನನಗೆ ಆಗ್ಬಿಡುತ್ತೆ. ಆ ರೀತಿ ಮಕ್ಕಳಲ್ಲಿ ಆ ಒಂದು ಮುಗ್ಧತೆ ಇರುತ್ತೆ. ಅದೇ ರೀತಿ ನಾವು ಈಗ ಮುಗ್ಧರಾಗ್ಬೇಕು. ಜಸ್ಟ್ ನಮ್ಮ ಮನಸ್ಸನ್ನ ಮಗು ತರ ಅಂದ್ಕೊಂಡು ಅದಕ್ಕೆ ನಾವು ಮೋಸ ಮಾಡ್ಬೇಕಷ್ಟೇ. ಅದಕ್ಕೆ ನಾವು ಈ ಒಳ್ಳೆ ವಿಷಯಕ್ಕಾಗಿ ಮಾಡ್ತಾ ಇದೀವಿ ಮೋಸ. ಯಾಕಂದ್ರೆ ಭಯದಲ್ಲಿ ಯಾಕೆ ಬಾಳ್ಬೇಕು ಹೇಳಿ? ಸೊ ನಾವು ಮನ್ಸಿಗೆ ಹೇಳ್ಕೊಡ್ತಾ ಇದೀವಿ, ನೀನು ಸಾಯ್ತಾ ಇಲ್ಲ, ನೀನು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗ್ತೀಯ, ಈ ವಯಸ್ಸಾದ ದೇಹವನ್ನ ಬಿಟ್ಟು ಒಂದು ಸಣ್ಣ ದೇಹಕ್ಕೆ ಹೋಗ್ತೀಯ, ಮತ್ತೆ ಇಲ್ಲಿಗಿಂತ ಅಲ್ಲಿ ಜೀವನ ಚೆನ್ನಾಗೇ ಇರುತ್ತೆ. ಇಲ್ಲಿ ಗಾನಿ ಕ್ಲಾಸ್ ಅಂದ್ರೆ ಅಲ್ಲಿ ಬಾಲ್ಕನಿನಲ್ಲಿ ಸಿಗುತ್ತೆ. ಏನೆಲ್ಲ ಆಸೆಗಳು ಇಟ್ಕೊಂಡು ಇವತ್ತು ಸಾಯ್ತಾ ಇದೆಯೋ ಆ ಎಲ್ಲಾ ಆಸೆಗಳನ್ನು ಅಲ್ಲಿ ಪೂರೈಸ್ಕೊಳ್ತೀಯ. ನಾವು ಸಾಯುವಾಗ ಏನೂ ತಗೊಂಡೋಗಲ್ಲ ಅಂತಾರೆ. ನಮ್ಮ ನೆನಪುಗಳನ್ನ, ನಮ್ಮ ಜ್ಞಾನವನ್ನ, ನಮ್ಮ ಏನೆಲ್ಲ ನಾವು ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಬೆಳೆದಿರ್ತೀವಿ, ಅಂತರಂಗದಲ್ಲಿ ಬೆಳವಣಿಗೆ ಆಗಿರುತ್ತೆ, ಅದನ್ನ ತಗೊಂಡೋಗ್ತೀವಿ ಅಂತ ದೊಡ್ಡ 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 ಗುರುಗಳೆಲ್ಲ ಹೇಳ್ತಾರೆ. ಹಾಗಾಗಿ ಒಂದು ಬಹಳ ಸರಳ ರೀತಿಯಲ್ಲಿ ಹೇಳೋದಾದ್ರೂ ಅಥವಾ ಬಹಳ ಬೇಸಿಕ್ ಆಗಿ ಹೇಳೋದಾದ್ರೂ, ಭಯದಲ್ಲಿ ಬಾಳೋದಕ್ಕಿಂತ ಈ ರೀತಿ ಧೈರ್ಯವಾಗಿ ಬಾಳೋದು. ಅಮೃತಧಾರೆ ಅಂತ ಒಂದು ಅದ್ಭುತವಾದ ಚಿತ್ರ, ಅದರಲ್ಲಿ ಆ ಒಂದು ಅದ್ಭುತವಾದ ಒಂದು ಆ ಡೈಲಾಗ್ ಇದೆ. ನೂರು ವರ್ಷ ಅರ್ಥವಿಲ್ಲದ ಜೀವನ ಬಾಳೋದಕ್ಕಿಂತ ಮೂರು ವರ್ಷ ಅಥವಾ ಮೂರು ದಿವಸ ಅರ್ಥಪೂರ್ಣವಾದ ಜೀವನ ಬಾಳೋದು ಉತ್ತಮ ಅಂತ ಅದ್ರಲ್ಲಿ ಮೆಸೇಜ್ ಬಂದಿತ್ತು. ಅದೇ ರೀತಿ ಈ ಸಾವಿ ಸಾವಿನ ಬಗ್ಗೆ ಹೆದರ್ಕೊಂಡು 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 ಪ್ರತಿದಿನ ಸಾಯೋದಕ್ಕಿಂತ ಸಂತೋಷವಾಗಿ ಬಾಳೋಣ. ಯಾವತ್ ಹೋಗ್ಬೇಕು ಹೋಗೋಣ. Live gracefully, leave gracefully. Cancel cancel ಮೊದಲನೇದು. ಎರಡನೇದು ನಮ್ಮ ಬ್ರಹ್ಮಾಸ್ತ್ರ, hooponopono, ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು, ನಿನಗೆ ಧನ್ಯವಾದಗಳು, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ಈ ಒಂದು ನಾಲ್ಕು ವಾಕ್ಯಗಳನ್ನ ಮತ್ತೆ ಮತ್ತೆ ಆ ಭಯವನ್ನ ನೆನ್ಸ್ಕೊಂಡು ಹೇಳಿ, ಆ ಭಯ ಕರಗ್ಬಿಡುತ್ತೆ, ಆ ಭಯಕ್ಕೆ ಪವರ್ ಹೋಗ್ಬಿಡುತ್ತೆ. ಭಯ ಬರೋದು ಕಾಮನ್, ನಾವು ಇರೋ ತನಕ, ನಾನು ಅನ್ನೋದಿರೋ ತನಕ ಭಯ ಅನ್ನೋದ್ ಜೊತೆಗೆ ಇರುತ್ತೆ, ಅದ್ರಲ್ಲಿ ಏನೂ ತೊಂದರೆ ಇಲ್ಲ. ಆದ್ರೆ ಆ ಭಯ ಬಂದಾಗ ನೀವೇನ್ ಮಾಡ್ಬೇಕು? ನನ್ನಿಂದ ತಪ್ಪಾಗಿದೆ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು, ನಿನಗೆ ಧನ್ಯವಾದಗಳು, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ಈ ನಾಲ್ಕು ವಾಕ್ಯವನ್ನ ಹೇಳ್ತಾ ಹೋಗಿ ಆ ಭಯ ಕಡಗು ಕರಗ್ಬಿಡುತ್ತೆ. ಸೊ ಇವತ್ತು ಇದರ ಬಗ್ಗೆ ನಾನು ಏನಕ್ಕೆ ಮಾತಾಡ್ತಿದ್ದೀನಿ ಅಂದ್ರೆ, ಇವತ್ತು ತುಂಬಾ ಜನ ಈ ರೀತಿ ನ್ಯೂಸ್ಗಳನ್ನ ಕೇಳ್ತಾ ಇದೀವಿ, ತುಂಬಾ ಜನ ಈ ರೀತಿ ಇದ್ದಕ್ಕಿದ್ದಂಗೆ ನಮ್ಮನ್ನ ಬಿಟ್ಟು ಹೋಗ್ತಾರೆ, ಆ ಸಣ್ಣ ವಯಸ್ಸಿನಲ್ಲಿ ಹೋಗ್ತಾ ಇದ್ದಾರೆ, ಹೃದಯಾಘಾತದಿಂದ ಬಹಳಷ್ಟು ಜನ ಹೋಗ್ತಾ ಇದ್ದಾರೆ. ಅದಕ್ಕೆ ನಾವೇನ್ ಮಾಡೋದಕ್ಕಾಗತ್ತೆ? ಆರೋಗ್ಯವಾಗೇ ಇದೀವಿ, ಜೀವನ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆದ್ರೆ ಈ ರೀತಿ ಆದಾಗ ನಮಗೂ ಸ್ವಲ್ಪ ಭಯ ಬರುತ್ತೆ, ನಮ್ಮ ಕುಟುಂಬ, ನಮ್ಮ ಮನೆ, ಇದನ್ನೆಲ್ಲ ನೆನ್ಸ್ಕೊಂಡ್ ಸ್ವಲ್ಪ ಭಯ ಬರುತ್ತೆ. ಬರ್ಲಿ, ಬಂದಾಗ ಇಷ್ಟೇ ಮಾಡೋದು, ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳಿ ಈ hooponopono ಪ್ರೇಯರ್ನ ಮಾಡಿ. ಮತ್ತೆ ನಾನೇನೆಲ್ಲ ಸ್ಪಷ್ಟನೆ ಕೊಟ್ ಕೊಟ್ಟೆ ಅದ್ರ ಬಗ್ಗೆ ಇನ್ನಷ್ಟು ಓದಿ, ಈ ವಿಡಿಯೋನ ಮತ್ತೆ ಮತ್ತೆ ಕೇಳಿ, ಮನ್ಸಿಗೆ ಅರ್ಥ ಮಾಡಿಸಿ. ಮತ್ತೆ ನಾನು ಹೇಳ್ದೆ ಅಲ್ವಾ, ಮನ್ಸನ್ನ ಮಗು ತರ ಅಂದ್ಕೊಂಡು ಅದಕ್ಕೆ ನೀವು ಹೇಗೆ ಹೇಳ್ತೀರೋ ಮಗು ಆಗ ಅರ್ಥ ಮಾಡ್ಕೊಳ್ಳುತ್ತೆ. ಇವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು ಅಂದ್ರೆ ಅವ್ರು ನಾವು ಒಳ್ಳೆಯವರು ಅನ್ಕೊಳ್ಳುತ್ತೆ. ಇವ್ರು ಕೆಟ್ಟವರು, ಅವ್ರ ಹತ್ರ ಹೋಗ್ಬೇಡ ಅಂದ್ರೆ ಅದು ಹೋಗಲ್ಲ. ಅದೇ ರೀತಿ ಸಾವು ಒಳ್ಳೆ ವಿಷಯ, ಸಾವು ಉತ್ತಮವಾದ ವಿಷಯ, ನಿಮ್ಗೆ ಅಪ್ಗ್ರೇಡ್ ಸಿಗುತ್ತೆ. ನೀವು ಗಾಂಧಿ ಕ್ಲಾಸಿಂದ ಬಾಲ್ಕನಿ ಕ್ಲಾಸಿಗೆ ಹೋಗ್ತಾ ಇದ್ದೀರಾ, ನೀವು ಎಕಾನಮಿಯಿಂದ ಪ್ರೀಮಿಯಂ ಸೀಟ್ ಸಿಗ್ತಾ ಇದೆ ನಿಮ್ಗೆ. ಯಾ ಇಲ್ಲಿ ನೀವು ಮಾಮೂಲಿ ಜೀವನಕ್ಕಿಂತ ಅಲ್ಲಿ ಸ್ಟಾರ್ ಜೀವನ ಸಿಗ್ತಾ ಇದೆ ನಿಮ್ಗೆ. ಸ್ವಾಮಿ ವಿವೇಕಾನಂದ ಆಗಿ ಹುಟ್ಟೋ ಅವಕಾಶ ಇದೆ, ಮುಂದಿನ ಪುನೀತ್ ರಾಜ್ಕುಮಾರ್ ಆಗಿ ಹುಟ್ಟೋ ಅವಕಾಶ ಇದೆ. ಈ ರೀತಿ ಮನ್ಸನ್ನ ಮಗು ತರ ಅಂದ್ಕೊಂಡು ಅದಕ್ಕೆ ಹೇಳ್ತಾ ಹೋಗಿ ಆ ಭಯ ಆಟೋಮೆಟಿಕ್ ಆಗಿ ಹೋಗ್ಬಿಡುತ್ತೆ. ಯಾವಾಗ ನಾವು ಸಂತೋಷವಾಗಿ ಬಾಳ್ತೀವಿ, ನಮ್ಮ ಜೀವನದ ಸಂಪೂರ್ಣ ಅನುಭವನ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಭಯದಲ್ಲಿ ಬಾಳ್ ಬಾಳನ್ನ ನಡೆಸಿದಾಗ ಅರ್ಧ ಜೀವ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಸಂಪೂರ್ಣವಾಗಿ ಜೀವನನ ನಾವು ಅನುಭವಿಸೋದಕ್ಕಾಗಲ್ಲ. ಭಯದಲ್ಲಿ ಯಾವ ನಿರ್ಧಾರನೂ ಮಾಡಬಾರ್ದು ಗೆಳೆಯರೆ. ಭಯದಲ್ಲಿ ನಿರ್ಧಾರಗಳು ತಪ್ಪ ತಪ್ಪಾಗೆ ಮಾಡ್ತಿರ್ತೀವಿ. ಹಾಗಾಗಿ ಧೈರ್ಯವಾಗಿ ಬಾಳೋಣ, ಬಹಳ ಗಣ್ ಗಣ್ಯವಾಗಿ ಬಾಳೋಣ, ಗಣ್ಯವಾಗಿ ಈ ಭೂಮಿಯನ್ನ ಬಿಟ್ಟು ಹೋಗ್ಬೇಕಾದ ಸಮಯ ಬಂದಾಗ ಹೋಗೋಣ. ಹಠ ಮಾಡೋದ್ ಬೇಡ, ಅಳೋದ್ ಬೇಡ, ದುಃಖ ಪಡೋದ್ ಬೇಡ, ಖುಷಿಯಾಗಿ ಹೋಗೋಣ. ಏನಂತೀರಾ? ಇದರ ಬಗ್ಗೆ ಕೆಲವು ಆಧ್ಯಾತ್ಮ ಪ್ರಾಸೆಸ್ಗಳು ಇದೆ, ಆಧ್ಯಾತ್ಮಿಕ ಪ್ರಾಸೆಸ್ ಅನ್ಬೋದು ಅಥವಾ ಸೈಂಟಿಫಿಕ್ ಆಗಿ ಇದನ್ನ ನಾನು ಮಾಡಿ ನನಗೀಗ ಬಹಳ ಅದೊಂಥರ ರಿಲ್ಯಾಕ್ಸ್ ಆಗಿ ಫೀಲ್ ಆಗುತ್ತೆ. ಅದ್ರ ಬಗ್ಗೆ ಯೋಚಿಸಿದಾಗ ಯಾರೇ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಸೊ ಹೋದಾಗ ನೀವು ಅದನ್ನ ಹೇಗೆ ನೋಡ್ತೀರಾ, ಹೇಗೆ ಸ್ವೀಕರಿಸ್ತೀರಾ, ಅದನ್ನ ನೀವು ಯಾವ ರೀತಿ ಆ ಅನುಭವಿಸ್ತೀರಾ, ಹೇಗೆ ಈ ಜೀವನವನ್ನ ನಾವು ಅನುಭವಿಸ್ತಾ ಇದೀವೋ ಅದೇ ರೀತಿ ಸಾವನ್ನ ಕೂಡ ಬಹಳ ಸಂತೋಷವಾಗಿ ಸ್ವೀಕಾರ ಮನೋಭಾವದಿಂದ ಸ್ವೀಕರಿಸೋಣ. ಎಲ್ಲವೂ ಅದ್ಭುತವಾಗಿ ಆಗತ್ತೆ. ಯಾರಿಗೆ ಎಷ್ಟು ಸಮಯ ಇದೆಯೋ ಅಷ್ಟನ್ನ ನಾವು ಅದ್ಭುತವಾಗಿ ಬಾಳೋಣ, ಅದು ಮುಖ್ಯ. ಸೊ ಇದು ನಿಮ್ಗೆ ಸ್ವಲ್ಪ ಸ್ಪಷ್ಟನೆ ಕೊಟ್ಟಿದೆ, ಸ್ವಲ್ಪ ಧೈರ್ಯ ತುಂಬಿದೆ, ಮತ್ತೆ ಕೆಲವು ಐಡಿಯಾಗಳು ಕೊಟ್ಟಿದೆ ಅಂತ ಅನ್ಕೋತೀನಿ. hooponopono ಇದೆ, ಬ್ರಹ್ಮಾಸ್ತ್ರ ಇದೆ ನಮ್ಮ ಜೊತೆ, ಮತ್ತೆ ಕ್ಯಾನ್ಸಲ್ ಕ್ಯಾನ್ಸಲ್ ಇದೆ, ಇ ಎಫ್ ಟಿ ಕೂಡ ಮಾಡ್ಬೋದು. ಇದನ್ನ ನಾನು ಯಾವಾಗಾದ್ರೂ ಆದ್ರೆ ಇನ್ನೊಂದು ವಿಡಿಯೋನಲ್ಲಿ ಮಾಡಿಸ್ತೀನಿ. ಆದ್ರೆ ಸದ್ಯಕ್ಕೆ ನೀವು ಜಸ್ಟ್ ಈ ನಾಲ್ಕು ವಾಕ್ಯಗಳನ್ನ ಹೇಳ್ತಾ ಹೋಗಿ, ನಿಮ್ಮ ಜೀವನ ಬದಲಾಗತ್ತೆ. ಆ ನಮ್ಮ ಹೀಲಿಂಗ್ ಕ್ಲಬ್ ಅಲ್ಲಿ ಬಹಳಷ್ಟು ಅದ್ಭುತವಾದ ಪರಿವರ್ತನೆಗಳು ಬರ್ತಾ ಇದೆ, ಫಲಿತಾಂಶಗಳು ಸಿಗ್ತಾ ಇದೆ. ಆರೋಗ್ಯ, ಐಶ್ವರ್ಯ, ವೃತ್ತಿ ಜೀವನ, ಬಾಂಧವ್ಯ ಎಲ್ಲದರಲ್ಲೂ ಜನ ಆ ಒಂದು ಅದ್ಭುತವಾದ ರೀತಿಯ ಆ ಲೈಕ್ ಪರಿವರ್ತನೆನ ಕಾಣ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಜಾಯಿನ್ ಆಗ್ಬೋದು. ಮುಂದಿನ ಬ್ಯಾಚ್ ಏನಿರುತ್ತೆ ಅದಕ್ಕೆ ಜಾಯಿನ್ ಆಗ್ಬೋದು. ಲಿಂಕ್ ಕೆಳಗಿದೆ, ಸೊ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಮರೀದೆ ಜಾಯಿನ್ ಆಗಿ. ನನ್ನ ಜೊತೆ one on one life coaching ಮಾಡ್ಬೇಕು ಅಂದ್ರೆ ಅದಕ್ಕೂ ಕೂಡ ಲಿಂಕ್ ಇದೆ, ಜಾಯಿನ್ ಆಗಿ. ನಮ್ಮ ಸುಖಮಯ ಶ್ರೀಮಂತರ ಸಂಘ, ಅದನ್ನು ಕೂಡ ನೀವು ಜಾಯಿನ್ ಆಗ್ಬೋದು. ಮತ್ತೆ ಈ ವಿಡಿಯೋ ಕೆಳಗೆ ನಿಮಗೆ ಸಾವಿನ ಬಗ್ಗೆ ಮೊದಲು ಏನ್ ಭಯ ಇತ್ತು, ಈಗ ಹೇಗ್ ಅನ್ನಿಸ್ತಾ ಇದೆ ಅಂತ ದಯವಿಟ್ಟು ನನಗೆ ತಿಳಿಸಿ. ಯಾಕಂದ್ರೆ ನೀವು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಾಗ ಬರೀ ಅದು ನಿಮಗ್ ಸಹಾಯ ಮಾಡ್ತಿಲ್ಲ, ಆ ಕಮೆಂಟ್ಸ್ ನ ಓದೋ ಬಹಳಷ್ಟು ಹೆದರ್ ಹೆದರ್ಕೊಂಡು ಬಾಳ್ತಾ ಇರೋ ವ್ಯಕ್ತಿಗಳಿಗೂ ಸಹಾಯ ಆಗತ್ತೆ. ನಾವು ಬೇರೆಯವ್ರಿಗೆ ಧೈರ್ಯ ತುಂಬೋದ್ರ ಮುಖಾಂತರ ಆ ಪುಣ್ಯ ನಮಗೂ ಬರುತ್ತೆ, ನಮಗೂ ಧೈರ್ಯ ಬರುತ್ತೆ, ನಮಗೂ ಇನ್ನೂ ಸ್ವಲ್ಪ ದಿನ ಇನ್ನೂ ಸ್ವಲ್ಪ ನೆಮ್ಮದಿಯಾಗಿ ಬಾಳೋ ಅವಕಾಶ ಸಿಗ್ಬೋದೇನೋ. ಓಕೆ, ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.